ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, Dd Nodi Kushi Padi ನನ್ನ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಯಾನಂದ. ಇವತ್ತು 4 ಮುಖ್ಯವಾದ ವಿಷಯಗಳನ್ನ ನಿಮ್ಮ ಹತ್ರ ಹಂಚ್ಕೊಳೋದಕ್ಕೆ ಅಂತ ಬಂದಿದ್ದೀನಿ. ಈ ವಿಷಯ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಕಾಮೆಂಟಲ್ಲಿ ನಾನು ಹೇಳೋವಂಥ ವಿಷಯ ಸರಿನಾ ತಪ್ಪಾ ಅಂತ ನಿಮಗೆ ಗೊತ್ತಿರೋವಂಥದ್ದನ್ನ ಕಾಮೆಂಟ್ ಮಾಡಿ. ಮರೀದೆ ನನ್ನ ಚಾನಲ್ Dd Nodi Kushi ಪಡಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಷಯ ಏನಂತಂದರೆ, ಮೊದಲನೆಯದು, ಆಂಜನೇಯನ ನಿಜವಾದ ಹೆಸರು ಸುಂದರ್. ರಾಮಭಕ್ತ ಹನುಮ, ವಾಯುಪುತ್ರ ಹನುಮ, ಕೇಸರಿ ನಂದನ ಅಂತ ಕರೀತಾರಲ್ಲ, ಅವನ ನಿಜವಾದ ಹೆಸರು ಬಂದು ಸುಂದರ ಅಂತ ಹೇಳಿ. ಎರಡನೆಯದು, ಹನುಮಂತರಾಯ, ಆಂಜನೇಯ, ಮಾರುತಿರಾಯ ಸಕಲ ವಿದ್ಯಾ ಪಾರಂಗತನಾಗಿ ಚಿರಂಜೀವಿಯಾಗಿ ಇರುವಂಥ ಆಂಜನೇಯ ಶಿವಸಂಭೂತ, ಶಿವನ 11ನೇ ಅವತಾರ. ಏನಿದು ಪ್ರಶ್ನೆ ಮನಸ್ಸಲ್ಲಿ ಮೂಡ್ತಾ ಇದೆಯಾ ನಿಮಗೆ? ಮೋಹಿನಿ ಭಸ್ಮಾಸುರ ಅನ್ನೋ ಕಥೆಯನ್ನು ನೀವು ಕೇಳಿರ್ಬೋದು. ಶಿವ ತನ್ನ ಭಕ್ತನಿಗಾಗಿ ಒಂದು ವರವನ್ನು ಕೊಟ್ಟು ತನ್ನ ಜೀವಕ್ಕೆ ಆಪತ್ತು ತಂದುಕೊಟ್ಟಂಥ ಒಂದು ಸಮಯ ನಿಮಗೆಲ್ಲ ತಿಳಿದಿದೆ. ಆ ಭಸ್ಮಾಸುರ ಶಿವನ ತಲೆಯ ಮೇಲೆ ಕೈಯಿಟ್ಟು ಶಿವನನ್ನು ಭಸ್ಮ ಮಾಡಲು ಪ್ರಯತ್ನ ಮಾಡಿದಾಗ ಶ್ರೀಮನ್ನಾರಾಯಣ ಮೋಹಿನಿ ಅವತಾರ ರೂಪಿಯಾಗಿ ಬಂದು ಶಿವನನ್ನು ರಕ್ಷಿಸಿ ಭಸ್ಮಾಸುರನ್ನ ವಧೆ ಮಾಡ್ತಾರೆ. ಈ ಕತೆ ನಿಮಗೂ ಗೊತ್ತಿದೆ. ಆಗ ಶಿವಪರಮಾತ್ಮ, ನನ್ನ ಸಹಾಯಕ್ಕೆ ನೀನು ಬಂದಿದ್ಯಾ, ನಿನಗೆ ಸಹಾಯ ಮಾಡುವಂಥ ಒಂದು ಅವಕಾಶವನ್ನು ನನಗೆ ಕಲ್ಪಿಸಿಕೊಡು ಅಂತ ಕೇಳಿದಾಗ ಶ್ರೀಮನ್ನಾರಾಯಣ, ನಾನು ಶ್ರೀರಾಮನ ಅವತಾರ ರೂಪಿಯಾಗಿ ಮಾನವನಾಗಿ ಭೂಲೋಕಕ್ಕೆ ಹೋಗ್ತೀನಿ, ಆಗ ನೀನು ಅಂಜನಾದ್ರಿ ದೇವಿಯ ಪುತ್ರನಾಗಿ ಹನುಮಂತನಾಗಿ ನನ್ನ ಪ್ರೀತಿ ಪಾತ್ರನಾಗಿ ನನ್ನ ಜೊತೆ ನೀನು ಬರ್ತೀಯ ಅಂತ ಒಂದು ಮಾತನ್ನು ಅವರಿಗೆ ಕೊಡ್ತಾರೆ. ಆಂಜನೇಯ ಸ್ವಾಮಿ ಸಕಲ ವಿದ್ಯಾ ಪಾರಂಗತ, ನವ ವ್ಯಾಕರಣ ಪಂಡಿತ, ಸೂರ್ಯದೇವರ ಬಳಿ ಎಲ್ಲ ವಿದ್ಯೆಯನ್ನು ಪಾರಂಗತ ಮಾಡಿ ಸೂರ್ಯದೇವರ ಗುರುಕುಲದಲ್ಲಿ ಸೂರ್ಯದೇವರನ್ನು ಗುರುವಾಗಿ ಸ್ವೀಕರಿಸಿದಂಥ ಒಬ್ಬ ಮಹಾನ್ ವ್ಯಾಕರಣ ಪಂಡಿತ ಹನುಮಂತ. ನಾರದ ಮಹಾಮುನಿಗಳು ಗಾನದಲ್ಲಿ ಬಹಳ ಶ್ರೇಷ್ಠ. ನಾರದ ಮಹಾಮುನಿಗಳು ಆಂಜನೇಯನಿಗೆ ಶಿಷ್ಯ. ಆಂಜನೇಯನನ್ನು ತನ್ನ ಗುರುವಾಗಿ ಸ್ವೀಕರಿಸಿದರು ಅಂದರೆ ನೀವೆಲ್ಲ ನಂಬ್ತೀರಾ? ನಂಬಲು ಸಾಧ್ಯ ಅಲ್ಲ. ಇದೊಂದು ವಿಶೇಷವಾದಂಥ ವಿಷಯ. ನಾರದ ಮಹಾಮುನಿಗಳು ದಿನ ವೈಕುಂಠದಲ್ಲಿ ನಾರಾಯಣನ ಒಂದು ಸಭೆಯಲ್ಲಿ ಗಾನಗಳನ್ನ ಪದಗಳನ್ನ ಹಾಡಿ ನಾರಾಯಣನ ಖುಷಿಪಡಿಸ್ತಾ ಇರ್ತಾರೆ. ಒಂದು ದಿನ ಇನ್ನೊಬ್ಬರ ಜೊತೆಯಲ್ಲಿ ಸಭೆ ಮುಗಿದ ಮೇಲೆ ನಾರದ ಮಹಾಮುನಿಗಳು ಮಾತಾಡ್ಕೊಂಡು ಹೋಗ್ತಾರೆ. ನನ್ನ ಬಿಟ್ಟರೆ ನಾರಾಯಣನ ತೃಪ್ತಿಪಡಿಸೋರು ಯಾರಿಲ್ಲ, ನನ್ನ ಗಾನ ಅವರಿಗೆ ತುಂಬ ಸುಮಧುರ ಅನಿಸುತ್ತೆ, ಇದು ಇನ್ಯಾರು ಬರ್ತಾರೋ ಗೊತ್ತಿಲ್ಲ, ನಂತರ ಯಾರು ಬರಲ್ಲ ಅಂತ ಮಾತಾಡ್ಕೊಂಡು ಹೋಗೋವಾಗ ಅದು ನಾರಾಯಣನಿಗೆ ತಿಳಿದು ಇವನಿಗೆ ಅಹಂ ಜಾಸ್ತಿ ಆಗಿದೆ, ಇವನಿಗೆ ಒಂದು ಪಾಠ ಕಲಿಸ್ಬೇಕು ಅಂತ ಹೇಳಿ ಕಾಯ್ತಾ ಇರ್ತಾರೆ. ಒಂದು ದಿನ ಸಭೆ ಮುಗಿದ ಮೇಲೆ ನಾರದ ಮಹಾಮುನಿಗಳು ನಾರಾಯಣನ ಬಳಿಗೆ ಹೋಗಿ ಕೇಳ್ತಾರೆ, ಇವತ್ತು ನಾನು ಹಾಡಿದ್ದು ಪದ ಹೇಗಿತ್ತು, ನಿನಗೆ ಇಷ್ಟ ಆಯಿತಾ ಅಂತ. ಇವತ್ತು ನೀನು ಹಾಡಿದ್ದ ಅದೊಂದು ಪದಾನ? ಪದನೇ ಅಲ್ಲ, ನೀನು ಹೋಗಿ ಪದಗಳನ್ನ ಕಲಿಬೇಕು ಅಂದರೆ ಹನುಮಂತನ ಹತ್ರ ಹೋಗಿ ಶ್ರುತಿಯನ್ನು ಇಟ್ಕೊಂಡು ಬಾ ಹೋಗು ಅಂತ ಕಳಿಸ್ತಾರೆ. ಆಗ ಹನುಮಂತನ ಬಳಿಗೆ ಬಂದು ತನಗೆ ತಿಳಿದೇ ಇರುವಂಥ ಒಂದು ವಿಷಯವನ್ನು ಹನುಮಂತನಲ್ಲಿ ಸಂಗೀತದಲ್ಲಿ ತಿಳಿದು ತನ್ನ ಗುರುವನ್ನಾಗಿ ಸ್ವೀಕರಿಸಿದಂಥ ವಿಷಯ ಎಲ್ಲರಿಗೂ ಆಶ್ಚರ್ಯ ಪಡುವಂಥದ್ದು ಅಲ್ವಾ? ನಾಲ್ಕನೇ ವಿಷಯ, ನಾರದ ಮಹಾಮುನಿಗಳಿಗೆ ಹೇಗೆ ಅಹಂ ಅನ್ನೋದು ಬಂತೋ ನಾನು ಅಂತ ಶಾರದಾ ಮಾತೆಗೂ ಕೂಡ ಅದೇ ರೀತಿ ಬ್ರಹ್ಮನ ಆಸ್ಥಾನದಲ್ಲಿ ಬಂದಾಗ ಬ್ರಹ್ಮದೇವರು ಇವರು ಈ ಅಮ್ಮನಿಗೆ ಒಂದು ಪಾಠ ಕಲಿಸ್ಬೇಕು ಅಂತೇಳಿ ಒಂದು ದಿನ ಯಾವುದೋ ಒಂದು ವಿಷಯದಲ್ಲಿ ಮಾತಾಡುವಾಗ ರುದ್ರವೀಣೆ ನೀನು ನುಡ್ಸೋಕೆ ಬರುತ್ತಾ ಅಂತ ಕೇಳ್ತಾರೆ. ರುದ್ರವೀಣೆ ಅಂದರೆ ಏನು ಅಂತ ಶಾರದಾ ಮಾತೆ ಕೇಳಿದಾಗ, ಹೋಗು ಹನುಮಂತನಲ್ಲಿ ಹೋಗಿ ಕಲ್ತ್ಕೊಂಡು ಬಾ, ಆವಾಗ ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿದಾಗ ಹನುಮಂತನಲ್ಲಿ ಹೋಗಿ ರುದ್ರವೀಣೆ ಏನು ಅಂತ ಕೇಳಿದಾಗ, ಮೊದಲೇ ನಾನು ಹೇಳ್ದಂಗೆ ಹನುಮಂತರಾಯ ಶಿವಸಂಭೂತ ರುದ್ರದೇವರು, ರುದ್ರದೇವರ ಒಂದು ವೀಣೆ ರುದ್ರವೀಣೆ ಅಂತ ಇದಕ್ಕೆ ಹೆಸರು. ಆ ರುದ್ರವೀಣೆ ಅನ್ನೋ ಒಂದು ಪಾಠವನ್ನು ಶಾರದಾ ಮಾತೆಗೆ ಬೋಧಿಸ್ತಾರೆ. ಶಾರದಾ ಮಾತೆ ಕೂಡ ಹನುಮಂತನಿಗೆ ಶಿಷ್ಯೆ. ಈ ಹನುಮಾನ್ ಚಾಲೀಸದಲ್ಲಿ ಒಂದು ಪದ ಬರುತ್ತೆ ನೋಡಿ, ನಾರದ ಶಾರದ ಸಹಿತ ಈಶಾ ಯಮ ಕುಬೇರ ದಿಗ ಪಾಲ ಜಹಾತೆ. ಈ ಸಾಲಿನ ಪದ್ಯದ ಅರ್ಥ, ನಾರದ ಮತ್ತು ಶಾರದ ಇಬ್ಬರೂ ಹನುಮಂತರಾಯನ ಶಿಷ್ಯೆ ಮತ್ತು ಅವರನ್ನು ಗುರುಗಳಾಗಿ ಸ್ವೀಕರಿಸಿದಂಥ ಒಂದು ವಿಷಯ ಅಂತ ಇದನ್ನು ಕೇಳಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಈ ಒಂದು ಕೆಲ ಮುಖ್ಯವಾದ ವಿಷಯಗಳನ್ನ ನಾಲ್ಕಾರು ಕಡೆ ನೋಡಿ, ನಾಲ್ಕಾರು ಜನದ ಹತ್ರ ತಿಳ್ಕೊಂಡು ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಈ ವಿಷಯ ನಿಮ್ಗೆ ಹೇಳಿದ್ದೀನಿ. ಇನ್ನೂ ಸಾಕಷ್ಟು ವಿಷಯಗಳು ಹನುಮಂತನ ಬಗ್ಗೆ ಇದೆ, ಹೇಳ್ತೀನಿ. ಹನುಮಂತ ಬ್ರಹ್ಮಚಾರಿ ಅಲ್ಲ, ಎರಡು ಮದುವೆ ಆಗಿರೋನು ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಲ್ಲ. ಸೂರ್ಯದೇವರ ಮಗಳನ್ನು ಮದುವೆ ಆದಂಥ ಹನುಮಂತ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ವಿಷಯ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ದಿನ ಶುಭವಾಗಲಿ. ಜೈ ಶ್ರೀರಾಮ್, ಜೈ ಹನುಮಂತರಾಯ.